ನಮ್ಮ ಬ್ಯಾಂಕ್ ಅಕೌಂಟ್ಗಳು ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದು ಹೇಗೆ? ಫೋನ್ ಮಾಡಿ ಕೇಳಿದ್ರು ನನಗೆ, ನಲವತ್ತೈದು ಸಾವಿರ ಕಳ್ಕೊಂಡಿದ್ದೀನಿ ಆನ್ಲೈನಲ್ಲಿ, ಯಾವುದೇ ಒ ಟಿ ಪಿ ಅಥವಾ ಯಾವುದೇ ಪಾಸ್ವರ್ಡ್ ಆಗಲಿ ಅಥವಾ ಯಾವುದೇ ಕ್ರೆಡಿಟ್ ಕಾರ್ಡ್ ಡೀಟೇಲ್ಸ್ ಆಗಲಿ ಕೊಟ್ಟಿಲ್ಲ, ಬಟ್ ದುಡ್ಡು ಹೋಗಿದೆ ಅಂತ. ಅವ್ರ ಹತ್ರ ಕೂತ್ಕೊಂಡು ಡೀಟೇಲ್ ಆಗಿ ಮಾತಾಡುವಾಗ ಒಂದು ಗೊತ್ತಾಗಿದ್ದೇನೆಂದರೆ, ಬ್ಯಾಂಕಿನ ಹೆಲ್ಪ್ಲೈನ್ ನಂಬರ್ಗಳನ್ನು ಗೂಗಲ್ ಮಾಡಬೇಡಿ, ಅಪ್ಪಿತಪ್ಪಿಯೂ ಕೂಡ ಆ ತಪ್ಪನ್ನು ಮಾಡಬಾರ್ದು. ಈ ವಾರ ನಾವು ಮಾತಾಡುವಂಥ ವಿಷಯ, ನಮ್ಮ ಎಲ್ಲರ ಹತ್ರ ಇರುವಂಥ ಬ್ಯಾಂಕ್ ಅಕೌಂಟ್ಗಳು ಹ್ಯಾಕ್ ಆದರೆ ಏನು ಮಾಡಬೇಕು ಅನ್ನೋಂಥ ವಿಷಯದ ಬಗ್ಗೆ. ಎಲ್ಲರ ಹತ್ರ ಕೂಡ ಬ್ಯಾಂಕ್ ಅಕೌಂಟ್ಗಳು ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಅದಕ್ಕೆ ಡಿಜಿಟಲ್ ಅಕೌಂಟ್ಗಳು ಅಥವಾ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಾವು ರಿಜಿಸ್ಟ್ರೇಷನ್ ಕೂಡ ಮಾಡಿರ್ತೀವಿ. ಉದಾಹರಣೆಗೆ ತಗೊಳ್ಳೋದಾದರೆ ಗೂಗಲ್ ಪೇ, ಪೇಟಿಎಮ್, ಫೋನ್ಪೇ ಈ ಥರ ಥರ್ಡ್ ಪಾರ್ಟಿ ಆ್ಯಪ್ಗಳಿಲ್ಲದೆ ನಮ್ಮ ಸಾಮಾನ್ಯ ಜನಜೀವನ ನಡೆಯೋದೇ ಇಲ್ಲ ಅನ್ನೋ ಅಂಥ ಒಂದು ಸ್ಥಿತಿಗೂ ಕೂಡ ನಾವು ಇವತ್ತು ಬ ಬಂದು ತಲುಪಿದ್ದೀವಿ. ಕಳೆದ ವಾರದ ಒಂದು ಉದಾಹರಣೆ ತಗೊಂಡ್ರೆ, ಒಬ್ಬರು ವಯಸ್ಸಾದ ವ್ಯಕ್ತಿ, ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಐವತ್ತೈದು ವರ್ಷ ಇರ್ಬೋದು, ಬಂದು ಅಥವಾ ಫೋನ್ ಮಾಡಿ ಕೇಳಿದ್ರು ನನಗೆ, ನಲವತ್ತೈದು ಸಾವಿರ ಕಳ್ಕೊಂಡಿದ್ದೀನಿ ಆನ್ಲೈನಲ್ಲಿ, ಯಾವುದೇ ಒ ಟಿ ಪಿ ಅಥವಾ ಯಾವುದೇ ಪಾಸ್ವರ್ಡ್ ಆಗಲಿ ಅಥವಾ ಯಾವುದೇ A T M card details, credit card details ಆಗಲಿ ಕೊಟ್ಟಿಲ್ಲ, ಬಟ್ ದುಡ್ಡು ಹೋಗಿದೆ ಅಂತ. ಅವ್ರ ಹತ್ರ ಕೂತ್ಕೊಂಡು ಡೀಟೇಲ್ ಆಗಿ ಮಾತಾಡುವಾಗ ಒಂದು ಗೊತ್ತಾಗಿದ್ದೇನೆಂದರೆ, ಯಾವುದೋ ಒಂದು ವೆಬ್ಸೈಟಲ್ಲಿ ಅವರು ಏನೋ ಪರ್ಚೇಸ್ ಮಾಡ್ಲಿಕ್ಕೆ ಹೋಗಿ ಅಲ್ಲಿ ಯೂಸರ್ I ಡಿನ ಮತ್ತು ಪಾಸ್ವರ್ಡನ್ನು ರಿಜಿಸ್ಟರ್ ಮಾಡಿದರು. ಲಾಗೌಟ್ ಮಾಡಿದ್ದು ಹೆಚ್ಚು ಕಡಿಮೆ ಒಂದೂವರೆ ದಿವಸದ ನಂತರ ಅಂತ ನೆನಪಿಸ್ಕೊಂಡ್ರು. ಮೊದಲನೇದಾಗಿ ನಾವು ನಮ್ಮ ಪರ್ಸ್ನಲ್ ಮೊಬೈಲ್ ಅಥವಾ ಪರ್ಸ್ನಲ್ ಲ್ಯಾಪ್ಟಾಪ್ಗಳಲ್ಲಿ ಟ್ರಾನ್ಸಾಕ್ಷನ್ ಮಾಡುವಂಥದ್ದು ಉತ್ತಮ. ಬೇರೆಯವರ ಲ್ಯಾಪ್ಟಾಪ್ಗಳಲ್ಲಿ ನಾವು ಬ್ಯಾಂಕಿಂಗ್ ಲಾಗಿನ್ ಮಾಡುವಂಥದ್ದು ಅಥವಾ ಸೂಕ್ಷ್ಮ ವಿಷಯಗಳನ್ನು ಲಾಗಿನ್ ಮಾಡುವಂಥದ್ದು ತಪ್ಪು. ಈಗ ಹ್ಯಾಕ್ ಆಗೋದು ಅಂತಂದರೆ ಸರ್ವೇ ಸಾಮಾನ್ಯ ಅಂತ ಆಗಿದೆ. ಅದರಿಂದ ತುಂಬ ಪರ್ಸ್ನಲ್ ಇನ್ಫಾರ್ಮೇಷನ್ಗಳನ್ನು ಕದಿಯುವಂಥದ್ದು, ಅಕೌಂಟನ್ನು ಪೂರ್ತಿ ಖಾಲಿ ಮಾ ಖಾಲಿ ಮಾಡುವಂಥದ್ದು, ಯಾವುದೇ ಒ ಟಿ ಪಿ ಕೂಡ ಬೇಕಾಗಿಲ್ಲ ಈ ಥರದಕ್ಕೆ. ನಮಗೆ ಮೆಸೇಜ್ಗಳು ಬರೋದು ಕೂಡ ಕೆಲವು ಸಾಲಿ ಲೇಟ್ ಆಗುತ್ತೆ. ಹೀಗಾಗಿ ಇದರ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಳ್ಳೋ ಅಂಥದ್ದು ಒಳ್ಳೆಯದು. ಇದಕ್ಕೆ ಮೊದಲು ನಾವು ಮಾಡಬೇಕಾಗಿರುವಂಥದ್ದು ಏನು ಅಂದರೆ, ಇದನ್ನು ತಡೆಯುವಂಥ ಉಪಾಯಗಳು. ಮೊದಲನೇದಾಗಿ ನಮ್ಮ ಎಲ್ಲ ಅಧಿಕೃತ ಬ್ಯಾಂಕ್ ಆ್ಯಪ್ಗಳಿಗೆ ಅಥವಾ ಅಫಿಷಿಯಲ್ ಬ್ಯಾಂಕ್ ಆ್ಯಪ್ಗಳನ್ನು ಉಪಯೋಗಿಸುವಂಥದ್ದು ಭಾಳ ಒಳ್ಳೆಯದು. ಮುಖ್ಯವಾಗಿ ಬ್ಯಾಂಕ್ಗಳು, ಎಲ್ಲ ಬ್ಯಾಂಕ್ಗಳು ಕೂಡ ಅಫಿಷಿಯಲ್ ಆ್ಯಪ್ಗಳನ್ನು ಹೊರತಂದಿವೆ. ನೋಡೋದಾದರೆ S B I YONO app ಇದೆ, ಆಮೇಲೆ ಕೆನರಾ ಬ್ಯಾಂಕಿಂದ ಕೆನರಾ ಎ ಐ ಒನ್ ಅಂತ ಅಫಿಷಿಯಲ್ ಆ್ಯಪ್ ಇದೆ. ನನ್ಗೆ ಎರಡು ಉದಾಹರಣೆ ಕೊಟ್ಟೆ ಅಷ್ಟೇ. ಹೀಗೆ ಎಲ್ಲ ಬ್ಯಾಂಕ್ಗಳದ್ದು ಅವರವರದ ಒಂದು ಅಫಿಷಿಯಲ್ ಬ್ಯಾಂಕಿಂಗ್ ಆ್ಯಪ್ಗಳೇ ಇರೋದ್ರಿಂದ ಆದಷ್ಟು ಸಾಧ್ಯವಾದಷ್ಟು ಅಫಿಷಿಯಲ್ ಬ್ಯಾಂಕ್ ಆ್ಯಪ್ಗಳನ್ನು ಉಪಯೋಗಿಸಿ ಟ್ರಾನ್ಸಾಕ್ಷನ್ ಮಾಡುವಂಥದ್ದು ಒಳ್ಳೆಯದು. ಥರ್ಡ್ ಪಾರ್ಟಿ ಆ್ಯಪ್ಗಳು ಅಂತ ನಾವು ಏನೇನು ಕರಿತೀವಿ, ಉದಾಹರಣೆಗೆ ಗೂಗಲ್ ಪೇ ಇರ್ಬೋದು, ಫೋನ್ಪೇ ಇರ್ಬೋದು, ಅಥವಾ ಪೇ ಟಿ ಎಮ್ ಇರ್ಬೋದು, ಹೀಗೆ. ಅಥವಾ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ತೀವಿ ಎನ್ನುವಾಗ ನೆಟ್ ಬ್ಯಾಂಕಿಂಗಲ್ಲಿ ಲಾಗಿನ್ ಮಾಡುವಾಗ ತುಂಬ ಹುಷಾರಾಗಿರಬೇಕು. ನಮ್ಮ ಮೊಬೈಲ್ನಲ್ಲೇ ಆಗಲಿ ಅಥವಾ ನಮ್ಮ ಲ್ಯಾಪ್ಟಾಪಲ್ಲೇ ಆಗಲಿ ಲಾಗಿನ್ ಮಾಡುವಾಗ ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ ಅನ್ನೋ ಒಂದು ಸೆಟ್ಟಿಂಗ್ಸ್ನ ನಾವು ಆನ್ ಮಾಡ್ಕೋಬೇಕು. ಆಗ ನಮಗೆ ಮೊದಲು ಏನು ಯೂಸರ್ I D ಮತ್ತು ಪಾಸ್ವರ್ಡ್ ಕೇಳುತ್ತೆ, ಅದನ್ನು ಬಿಟ್ಟು ಮತ್ತೆ ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಅನ್ನುವಂಥದ್ದು ಕೂಡ ಕೇಳುತ್ತೆ ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ ಆನ್ ಮಾಡಿದಾಗ. ಇದು ಸೇಫ್ಟಿ ಮೆಷರ್ ಅಂತ ಹೇಳ್ಬೋದು. ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ ಆನ್ ಮಾಡಿದಾಗ ನಮ್ಮ ಬ್ಯಾಂಕ್ ಖಾತೆಗಳನ್ನು ಹ್ಯಾಕ್ ಮಾಡೋದು ಬಹಳ ಕಷ್ಟ ಆಗತ್ತೆ. ಯಾಕೆಂದರೆ ಅವರಿಗೆ ಎರಡೆರಡು ಒ ಟಿ ಪಿ ಬೇಕಾಗತ್ತೆ. ಹೀಗೆ ಟ್ರಾನ್ಸಾಕ್ಷನ್ ಪಾಸ್ವರ್ಡನ್ನು ನಾವು ಸೆಟ್ ಮಾಡಿಲ್ಲ ಅಂತ ಆದರೆ ಹ್ಯಾಕರ್ಗಳಿಗೆ ನಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ಕದಿಯುವಂಥದ್ದು ತುಂಬ ಈಸಿ ಆಗುತ್ತೆ. ನಮ್ಮ ಬ್ಯಾಂಕ್ ಅಕೌಂಟ್ಗಳು ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋದು ಹೇಗೆ? ಮೊದಲನೇದಾಗಿ ನಮ್ಮ ನೆಟ್ ಬ್ಯಾಂಕಿಂಗಿಗೆ ಲಾಗಿನ್ ಆಗೋಕ್ಕಾಗಲ್ಲ ಹ್ಯಾಕ್ ಆಗಿದ್ದರೆ. ಸೊ ಅದು ಯೂಸರ್ I D password ಎಷ್ಟೇ ಸರಿ ಇದ್ದರೂ ಕೂಡ ಲಾಗಿನ್ ಆಗೋಕ್ಕಾಗಲ್ಲ. ನಾವು ಅದನ್ನು ಚೇಂಜ್ ಮಾಡ್ಲಿಕ್ಕೆ ಹೋದಾಗ, ಪಾಸ್ವರ್ಡ್ನ ಚೇಂಜ್ ಮಾಡ್ಲಿಕ್ಕೆ ಹೋದಾಗ ಅದು ಬಿಡೋದಿಲ್ಲ. ನಮ್ಮ ಅಧಿಕೃತ ಬ್ರ್ಯಾಂಚ್, ನಮ್ಮ ಅಫಿಷಿಯಲ್ ಬ್ರ್ಯಾಂಚ್ ಯಾವುದಿರತ್ತೆ ಅಥವಾ ನಿಯರ್ ಬೈ ಬ್ರ್ಯಾಂಚ್, ಆ ಬ್ಯಾಂಕಿನ ಒಂದು ಬ್ರ್ಯಾಂಚಿಗೆ ಹೋಗಿ ಅಲ್ಲಿ ಒಂದು ರಿಕ್ವೆಸ್ಟ್ ಮಾಡಿ ಹೊಸ ಪಾಸ್ವರ್ಡ್ನ ನಾವು ಜನ್ರೇಟ್ ಮಾಡಿಸ್ಕೋಬೇಕಾಗತ್ತೆ ಹೀಗೆ ಬ್ಯಾಂಕ್ ಖಾತೆ ಹ್ಯಾಕ್ ಆಗಿದ್ದಾಗ. ಎರಡನೇದಾಗಿ ನಾವು ಲಾಗಿನ್ ಆಗೋಕ್ಕಾಯಿತು ಅಥವಾ ಅಲ್ಲಿ ಏನೋ ಅನಾನಿಮಸ್ ಆ್ಯಕ್ಟಿವಿಟಿ ನೋಡ್ತಾ ಇದ್ದೀವಿ ಅಥವಾ ನಮಗೆ ಏನೋ ಅನಾನುಕೂಲವಾದ ಆ್ಯಕ್ಟಿವಿಟಿ ನೋಡ್ತಾ ಇದ್ದೀವಿ, ನಮ್ಮ ಗಮನಕ್ಕೆ ಬರದೆ ಏನೋ ನಡೀತಾ ಇದೆ ಅನ್ನೋ ಒಂದು ಸಂಶಯಾಸ್ಪದ ಅಥವಾ ಏನೋ ಒಂದು ಸಸ್ಪಿಷಿಯಸ್ ಆ್ಯಕ್ಟಿವಿಟಿ ನಡೀತಾ ಇದೆ ಅಂತ ಅನ್ಸಿದಾಗ ಅದನ್ನು ತಕ್ಷಣ ನಾವು ಆ ಬ್ಯಾಂಕಿನ ಹೆಲ್ಪ್ಲೈನ್ ನಂಬರ್ಗೆ ಅಥವಾ ಬ್ಯಾಂಕ್ ಆಫೀಸ್ಗೆ ಹೋಗಿ ಅದನ್ನು ಸರಿಪಡಿಸ್ಕೊಳ್ಳೋ ಅಂಥದ್ದು ಅಥವಾ ಅವರಿಗೆ ಹೆಲ್ಪ್ಲೈನ್ಗೆ ದೂರು ಕೊಡೋ ಅಂಥದ್ದು. ಸೊ ಈ ಥರ ಕೂಡ ನಾವು ಬ್ಯಾಂಕ್ ಅಕೌಂಟ್ಗಳನ್ನು ರಿಕವರಿ ಮಾಡ್ಕೊಳ್ಳೋ ಅಂಥದ್ದು ರೆಗ್ಯುಲರಾಗಿ ಮಾಡ್ತಾ ಇರಬೇಕು. ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಆಗಿರಲಿ ಅಥವಾ ರೆಗ್ಯುಲರ್ ಪಾಸ್ವರ್ಡ್ ಆಗಿರಲಿ, ಯೂಶಲಿ ಮಿನಿಮಮ್ ಹತ್ತರಿಂದ ಹದಿನಾಲ್ಕು ಕ್ಯಾರೆಕ್ಟರ್ ಇರಬೇಕು ಪಾಸ್ವರ್ಡ್ಗಳು. ಏಯ್ಟ್ ಕ್ಯಾರೆಕ್ಟರ್ಸ್ ಇದ್ದಾಗ ಹ್ಯಾಕ್ ಮಾಡೋದು ತುಂಬ ಈಸಿ. ಹಾಗಾಗಿ ಮಿನಿಮಮ್ ಹತ್ತರಿಂದ ಹದಿನಾಲ್ಕು ಕ್ಯಾರೆಕ್ಟರ್ಗಳು, ಕ್ಯಾಪಿಟಲ್ ಲೆಟರ್ಸ್, ಸ್ಮಾಲ್ ಲೆಟರ್ಸ್, ನಂಬರ್ಗಳು ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಗಳು, ಇದಿಷ್ಟು ಕಾಂಬಿನೇಷನ್ನಲ್ಲಿ ಹತ್ತರಿಂದ ಹದಿನಾಲ್ಕು ಕ್ಯಾರೆಕ್ಟರ್ಗಳು ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಮತ್ತು ಕಾಮನ್ ಪಾಸ್ವರ್ಡ್ಗಳಿದ್ದಾಗ ಅಂತಹ ಖಾತೆಗಳನ್ನು ಹ್ಯಾಕ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಇದು ಬರೀ ಬ್ಯಾಂಕ್ ಖಾತೆಗಳಿಗೆ ಅಂತಲೇ ಅಲ್ಲ, ಬೇರೆ ಎಲ್ಲ ಇಮೇಲ್ ಖಾತೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಪಾಸ್ವರ್ಡ್ಗಳು ನಾವು ಕೊಡೋ ಕೊಡ್ತೀವಿ ಅಂತಂದಾಗ ಇದನ್ನು ಪಾಲಿಸುವಂಥದ್ದು ಭಾಳ ಉತ್ತಮ. ಜಾಗರೂಕರಾಗಿರ್ಬೇಕಾದಂತಹ ಅಂಶಗಳ ಗಮನ ಕೊಡೋದಾದರೆ, ಮೊದಲನೇದಾಗಿ ಹಣ ಕಳ್ಕೊಂಡ್ರೆ ತಕ್ಷಣ ನಾವು ರೀಚ್ ಆಗಬೇಕಾಗಿರುವಂಥದ್ದು helpline number one nine three zero. Cyber crime financial ಫ್ರಾಡ್ಗೆ ಸಂಬಂಧಪಟ್ಟಂಥ ಹೆಲ್ಪ್ಲೈನ್ ನಂಬರ್. ನೀವು ಬೇರೆ ಯಾವುದೋ ಊರಲ್ಲಿದ್ದೀರಿ, ನಿಮ್ಮ ಬ್ಯಾಂಕ್ ಖಾತೆ ಬೇರೆ ಯಾವುದೋ ಊರಲ್ಲಿದೆ ಅಂದರೆ ನೀವು ಆನ್ಲೈನಲ್ಲಿ ಕೂಡ ರಿಜಿಸ್ಟರ್ ಮಾಡ್ಬೋದು. W W W dot cyber crime dot G O V dot I N ಈ ವೆಬ್ಸೈಟ್ ಮುಖಾಂತರ ಆಗಿರ್ಬೋದು ಅಥವಾ ಹೆಲ್ಪ್ಲೈನ್ ಮುಖಾಂತರ ಆಗಿರ್ಬೋದು ನಮ್ಮ ಕಂಪ್ಲೇಂಟ್ಗಳನ್ನು ರೇಸ್ ಮಾಡ್ಬೋದು. ಅಥವಾ ಬ್ಯಾಂಕಿನ ಹೆಲ್ಪ್ಲೈನ್ ನಂಬರನ್ನು ಕೂಡ ನಾವು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಕೂಡ ನಾವು ಕಂಪ್ಲೇಂಟನ್ನು ರೇಸ್ ಮಾಡ್ಬೋದು. ಇಲ್ಲಿ ಒಂದೇನೆಂದರೆ, ಬ್ಯಾಂಕಿನ ಹೆಲ್ಪ್ಲೈನ್ ನಂಬರ್ಗಳನ್ನು ಗೂಗಲ್ ಮಾಡಬೇಡಿ. ಅಪ್ಪಿತಪ್ಪಿಯೂ ಕೂಡ ಆ ತಪ್ಪನ್ನು ಮಾಡಬಾರ್ದು. ಹೆಲ್ಪ್ಲೈನ್ ನಂಬರ್ಗಳನ್ನು ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಬ್ಯಾಕ್ ಸೈಡಲ್ಲಿ ಪಬ್ಲಿಷ್ ಮಾಡಲೇಬೇಕು. ಅದು ರೂಲ್ ಇದೆ. ಆರ್ ಬಿ ಐ ರೂಲ್ಸ್ ಪ್ರಕಾರ ಎಲ್ಲ ಬ್ಯಾಂಕ್ಗಳು ಕೂಡ ಪಬ್ಲಿಷ್ ಮಾಡಿರುತ್ತೆ. ನಿಮ್ಮ ಬ್ಯಾಂಕ್ ಹೆಲ್ಪ್ಲೈನ್ ನಂಬರ್ ಅದರಲ್ಲಿ ಕೂಡ ನೀವು ನೋಡ್ಬೋದು. ಡೈರೆಕ್ಟಾಗಿ ಅಲ್ಲಿ ಕೂಡ ಕಂಪ್ಲೇಂಟನ್ನು ರೈಸ್ ಮಾಡ್ಬೋದು. ಆದಷ್ಟು ಟ್ರಾನ್ಸಾಕ್ಷನ್ಗಳನ್ನು ಅಫಿಷಿಯಲ್ ಬ್ಯಾಂಕ್ ಆ್ಯಪ್ಗಳಲ್ಲಿ ಮುಖಾಂತರ ಮಾಡ್ಕೊಳ್ಳುವಂಥದ್ದು ಒಂದು ಒಳ್ಳೆಯದು. ಆದಷ್ಟು ಈ ಥರ್ಡ್ ಪಾರ್ಟಿ ಆ್ಯಪ್ಗಳ ಮೂಲಕ ಟ್ರಾನ್ಸಾಕ್ಷನ್ ಎಷ್ಟು ಕಡಿಮೆ ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ಮಾಡ್ಕೊಳ್ಳುವಂಥದ್ದು ಒಂದು ಒಳ್ಳೆಯ ಅಭ್ಯಾಸ.